ಕಾಫಿನಾಡು ಭದ್ರಾ ನದಿ ಬಳಿಯೇ ಕಿಡಿಗೇಡಿಗಳು ವಾಮಾಚಾರ ಮಾಡಿದ್ದಾರೆ. ಕುರಿ ರುಂಡ ಮುಂಡ ಬೇರ್ಪಟ್ಟಿದ್ದು ಕಂಡು ಬಂದಿದೆ. ಜನ ಬೆಚ್ಚಿ ಬಿದ್ದಿದ್ದಾರೆ. ಇದನ್ನ ನೋಡಿದಂತಹ ಜನ ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಭದ್ರಾ ನದಿಯ ಹೆಬ್ಬಾಳೆ ಸೇತುವೆ ಬಳಿ ನಡೆದ ಘಟನೆ ಇದು. ಭದ್ರಾ ನದಿಯಲ್ಲಿ ತೇಲ್ತಾ ಇತ್ತು ಐದಾರು ಕುರಿ ಮತ್ತು ಮೇಕೆಗಳ ಕಳೆಬರ. ನದಿ ದಡದಲ್ಲಿ ವಾಮಾಚಾರಕ್ಕೆ ಬಳಸಿರುವಂತಹ ವಸ್ತುಗಳು ಕೂಡ ಪತ್ತೆಯಾಗಿದೆ. ವಾಮಾಚಾರಕ್ಕೆ ಕಪ್ಪು ಬಣ್ಣದ ಕುರಿ ಮೇಕೆಗಳನ್ನ ಬಲಿ ಕೊಟ್ಟಿದ್ದಾರೆ. ನದಿಯಲ್ಲಿ ರುಂಡ ಮುಂಡ ಬೇರ್ಪಟ್ಟಂತಹ ಕುರಿ ಮೇಕೆಗಳನ್ನ ಕಂಡು ಅಲ್ಲಿನ ಸ್ಥಳೀಯರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಕೂದಲು, ಉಗುರು, ಮಣ್ಣಿನ ಬೊಂಬೆಗಳು, ರಕ್ತವನ್ನ ವಾಮಾಚಾರಕ್ಕೆ ಬಳಕೆ ಮಾಡಿದ್ದಾರೆ. ರಾತ್ರಿ ವೇಳೆ ನಡೆದಿದೆ ಈ ಘಟನೆ ಅಂತ ಹೇಳಲಾಗ್ತಾ ಇದೆ. ಸ್ಥಳೀಯ ನಿವಾಸಿಗಳಲ್ಲಿ ಹೆಚ್ಚಿದೆ ಆತಂಕ. ಹೊರನಾಡಿಗೆ ಹೋಗೋ ಮುಖ್ಯ ರಸ್ತೆಯ ಬಳಿಯೇ ಈ ಕೃತ್ಯವನ್ನ ಎಸಗಿದ್ದಾರೆ. ಪೊಲೀಸರು ಭೇಟಿ ನೀಡಿದ್ದಾರೆ. ನದಿಯಿಂದ ಮೇಕೆಗಳ ಶವವನ್ನ ಹೊರಕ್ಕೆ ತೆಗೆದಿದ್ದಾರೆ. ವಾಮಾಚಾರದ ರಹಸ್ಯವನ್ನ ಭೇದಿಸುವುದಕ್ಕೆ ಮುಂದಾಗಿದ್ದಾರೆ ಪೊಲೀಸರು. Chikmagalur ಜಿಲ್ಲೆ ಕಳಸ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ ನೋಡಿ ಹೇಗೆ ಈ ಪ್ರಾಣಿಗಳನ್ನ ಬಲಿ ಕೊಟ್ಟು ಅಲ್ಲೇ ನದಿಯಲ್ಲಿ ತೇಲಿಬಿಟ್ಟು ಹೋಗಿದ್ದಾರೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಸೊ ಇಂತಹ ಘಟನೆಗಳು ಆಗಬಾರ್ದು ಅಂತೇಳಿ ಎಷ್ಟೇ ಕ್ರಮ ವಹಿಸಿದ್ರು ಕೂಡ ಹೇಳದೆ ಕೇಳದೆ ಯಾರಿಗೂ ಗೊತ್ತಾಗದೇ ಇರೋ ರೀತಿಯಾಗಿ ರಾತ್ರೋರಾತ್ರಿ ಈ ರೀತಿಯಾಗಿ ಮಾಡಿದ್ದಾರೆ. ವಾಮಾಚಾರವನ್ನ ನಡೆಸಿದ್ದಾರೆ. ಕಾಫಿನಾಡು ಭದ್ರಾ ನದಿ ಬಳಿಯೇ ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ. ಕಳಸ ಹೊರನಾಡು ಮಧ್ಯೆ ಇರುವಂತಹ ಒಂದು ನದಿ ತೀರ ಇದು. ಸೊ ನಾಲ್ಕು ಕುರಿಗಳ ಒಂದು ಕಳೆಬರ ನದಿ ತೀರದಲ್ಲಿ ಪೂಜೆ ಮಾಡಿರುವಂತಹ ಕುರುಹು ಪತ್ತೆಯಾಗಿದೆ. ದೊಡ್ಡ ಮಟ್ಟದಲ್ಲೇ ಯಾರೋ ಬಂದು ಇಲ್ಲಿ ವಾಮಾಚಾರ ನಡೆಸಿದ್ದಾರೆ ಅನ್ನೋ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಆ ನಿನ್ನೆ ರಾತ್ರಿ ಈ ಒಂದು ಕೃತ್ಯ ನಡೆಸಿರಬಹುದು ಅಂತ ಹೇಳಲಾಗ್ತಾ ಇದೆ. ನಡಿಯ ನದಿಯ ದಡದಲ್ಲಿ ಕುಂಕುಮ, ಅರಿಶಿನ, ಕಾಯಿ, ಲಿಂಬೆಹಣ್ಣು, ಹೂವು, ಬಾಳೆಹಣ್ಣು ನೋಡಿ ಅಲ್ಲಿ ಈ ದೃಶ್ಯದಲ್ಲೂ ಗಮನಿಸಬಹುದು ದೂರದಿಂದಲೇ. ಸೊ ಏನೆಲ್ಲ ವಸ್ತುಗಳನ್ನ ಅಲ್ಲಿ ಬಳಕೆ ಮಾಡಿದ್ದಾರೆ ಅಂತ. ಇದೇ ಸ್ಥಳದಲ್ಲೇನೆ ನಾಲ್ಕು ಕುರಿಗಳನ್ನ ಕಡಿದು ನದಿಗೆ ಎಸ್ದು ಹೋಗಿದ್ದಾರೆ. ಸೊ ಇದನ್ನ ಕಂಡಂತಹ ಅಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಸ್ಥಳೀಯ ಪೊಲೀಸ್ ಠಾಣೆಗೆ, ಗ್ರಾಮ ಪಂಚಾಯತಿಗೆ ಸುದ್ದಿ ಮುಟ್ಟಿಸ್ತಾರೆ. ಸೊ ಪೊಲೀಸರು ಕೂಡ ಬಂದಿದ್ದಾರೆ. ಈಗಾಗಲೇ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಪಿ ಡಿ ಒ ಆಗಿರಬಹುದು, ಅದ್ರ ಜೊತೆಗೆ ಪಿ ಎಸ್ ಐ ಆಗಿರಬಹುದು, ಅವರು ಎಸ್ ಐ ಆಗಿರಬಹುದು ಬಂದು ಆಗಮಿಸಿ ಸ್ಥಳ ಪರಿಶೀಲನೆಯನ್ನ ನಡೆಸಿದ್ದಾರೆ. ನದಿಯಲ್ಲಿದ್ದಂತಹ ಕುರಿಗಳ ಒಂದು ಶವಗಳನ್ನ ಮೇಲಕ್ಕೆ ತೆಗೆದು ಹೂಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಎರಡು ದಿನಗಳಿಂದಲೂ ಕೂಡ ರಾತ್ರಿ ಆಗ್ತಾ ಇದ್ದಂತೆಯೇ ಇಲ್ಲಿ ಪೂಜೆ ಮಾಡಲಾಗ್ತಾ ಇತ್ತು ಅಂತ ಒಂದಷ್ಟು ಜನ ಕೂಡ ಮಾಹಿತಿಯನ್ನ ತಿಳಿಸಿದ್ದಾರೆ. ಮಧ್ಯರಾತ್ರಿ ವಾಮಾಚಾರ ಮಾಡಿ ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಹೇಳಲಾಗ್ತಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.